ನಾಚಿಕೆ ಸ್ವಭಾವ, ಇನ್ನೂ ಏನೇನು ಸ್ವಭಾವಗಳಿರ್ತಾವೋ ಅವ್ರಿಗೆ ಗೊತ್ತು. ಆಮೇನ್ ಹಾಲೆಲೂಯ. ದೇವ್ರ ವಾಕ್ಯದಲ್ಲಿ ಯಾವುದು ಬೇಡ, ಕಾಂಪ್ರಮೈಸ್ ಬೇಡ. ಆಮೇಲೆ ದೇವ್ರ ವಾಕ್ಯ ಧೈರ್ಯವಾಗಿ ಹೇಳ್ಬೇಕು. ದೇವರಂತೆ ಯೇಸುವಿನಂತೆ ನಾವು ಮಾತನಾಡಲು ಶಕ್ತವುಳ್ಳವರಾಗಿ ದೇವ್ರಿಗಾಗಿ ನೆಲೆ ನಿಂತರೆ ದೇವರು ನಮಗಾಗಿ ನೆಲೆ ನಿಲ್ಲುವವನಾಗಿದ್ದಾನೆ. ನಾವು ದೇವ್ರಿಗಾಗಿ ಒಂದು ಕೆಲಸ ಮಾಡಿದ್ರೆ ದೇವ್ರು ನಮಗಾಗಿ ಸಾವಿರಾರು ಕೆಲಸಗಳನ್ನು ಆತನು ಮಾಡುವವನಾಗಿದ್ದಾನೆ. ಆದ್ದರಿಂದ ದೇವ್ರು ಹೇಳುವುದು, ನೀವು ದೇವ್ರ ರಾಜ್ಯಕ್ಕಾಗಿ ನೀತಿಗಾಗಿ ದುಡಿಯಿರಿ, ಆಗ ಅವಳ ಕೂಡ ನಿಮ್ಗೆಲ್ಲವನ್ನು ದೇವ್ರು ಕೊಡ್ತಾನೆ. ಅಂದರೆ ನೀವು ಏನೋ ಒಂದು ಸಣ್ಣ ಪುಟ್ಟ ಎರಡು ಕೆಲಸ ಏನೋ ಮಾಡಿದ್ದೀರ ಅಷ್ಟೇ ದೇವ್ರಿಗಾಗಿ. ಆದರೆ ದೇವರು ನಿಮಗಾಗಿ ನಿಮ್ಮ ಜೀವಿತ ಕಾಲದಲ್ಲಿ ಏನೇನು ಅಗತ್ಯಗಳು ಬೇಕೋ ಆ ಎಲ್ಲ ಅಗತ್ಯಗಳನ್ನು ಆತನೇ ನಿಮ್ಮ ಪರವಾಗಿ ಆತನು ಪೂರೈಸುವವನಾಗಿದ್ದಾನೆ. ಆ ಎಲ್ಲ ಕೆಲಸಗಳನ್ನು ಆತನು ನಿಮಗಾಗಿ ಮಾಡಿ ಮುಗಿಸ್ಬಿಡ್ತಾನೆ. ನಿಮಗೆ ಯಾವ್ದು ಟೈಮ್ಗೆ ಏನೇನು ಕೊಡಬೇಕು ಅದೆಲ್ಲವನ್ನು ಕೊಟ್ಟು ನಡೆಸುವವನು ಶಕ್ತನಾಗಿದ್ದಾನೆ. ಆಮೇನ್ ಹಾಲೆಲೂಯ. ನಮ್ಮ ಜೀವಿತದಲ್ಲೂ ಕೂಡ ಅಷ್ಟೇ, ದೇವ್ರನ್ನಾಗಿ ನಾವೇನೋ ಒಂದು ಸಣ್ಣ ಎರಡೋ ಸಣ್ಣ ಪುಟ್ಟ ಕೆಲಸಗಳೇನೋ ಮಾಡಿರ್ತೀವಿ, ಆದರೆ ದೇವರು ನಮಗಾಗಿ ಎಷ್ಟೋ ಒಳ್ಳೆ ಒಳ್ಳೆ ಉಪಕಾರಗಳನ್ನು ಸಹಾಯಗಳನ್ನು ದೇವರು ನಮ್ಮ ಜೀವಿತದಲ್ಲಿ ಮಾಡಿದವನಾಗಿದ್ದಾನೆ. ಆಮೇನ್ ಹಾಲೆಲೂಯ. దేవునికోస్కరం మనం చేసేది చిన్న చిన్న పని ఒకటో రెండో ఉంటుంది అంతే. ఆమేన్ హల్లెలూయా. అయితే దేవుడు మనకోస్కరం ఎంతెంతో పెద్ద పెద్ద పని చేసి మనకి ఏమి ఇవ్వాలో దేవుడు అదంతా తక్క సమయంలో దేవుడు ఇచ్చాడు. ఆమేన్ హల్లెలూయా. బట్టి దేవునికి మహిమ కలుగునుగాక. ఆమేన్ హల్లెలూయా. ಆದ್ರಿಂದ ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಬ್ಬರ ಜೀವಿತದಲ್ಲೂ ದೇವರು ಅನೇಕ ಸಹಾಯಗಳನ್ನು ಮಾಡಿದ್ದಾನೆ. ಅದು ನಮ್ಮ ಜೀವಿತದಲ್ಲಿ ಮಾಡಿದ್ದಾನೆ ಅನ್ನೋರು ಮಾತ್ರ ಆಮೇನ್ ಹೇಳೋಣ. ಆಮೇನ್ ಹಾಲೆಲೂಯಾ. ದೇವ್ರ ವಾಕ್ಯದಲ್ಲಿ ನೆಲೆ ನಿಂತವನು ಬಿದ್ದ ಚರಿತ್ರೆ ಇತಿಹಾಸ ಇಲ್ಲ. ಆಮೇಲೆ ದೇವ್ರಿಗಾಗಿ ದೇವ್ರ ವಾಕ್ಯಕ್ಕಾಗಿ ನೆಲೆ ನಿಂತವನನ್ನ ದೇವರು ಇದುವರೆಗೂ ನೆಲೆ ನಿಲ್ಲಿಸಿದ್ದಾನೆ. ಆಮೇನ್ ಹಾಲೆಲೂಯಾ. ದಾವೀದನು ದೇವ್ರಿಗಾಗಿ ನಿಂತನು, ದೇವ್ರಿಗಾಗಿ ಯುದ್ಧಗಳನ್ನು ಮಾಡಿದ್ದನು. ದೇವರೇ ಹೇಳಿದನು, ಓ ನೀನು ಆ ದೇಶದ ಮೇಲೆ ಯುದ್ಧ ಮಾಡು, ಅವ್ರನ್ನೆಲ್ಲ ಫಿನಿಶ್ ಮಾಡು ಅಂತ. ಅವನು ದೇವ್ರು ಹೇಳದಂತೆ ಆ ದೇಶದ ಮೇಲೆ ಹೋದ, ಯುದ್ಧ ಮಾಡ್ದ, ದೇಶದಲ್ಲಿ ಇದ್ದವ್ರನ್ನೆಲ್ಲ ಫಿನಿಶ್ ಮಾಡಿ ಮುಗಿಸ್ಬಿಟ್ಟ. ಹಾಗಾಗಿ ದೇವ್ರು ಹೇಳಿದ್ದಂತೆ ಅವನು ಮಾಡಿದ್ರಿಂದ ಅವನ ಹೆಸರು ಇದುವರೆಗೂ ಏನು ಮಾಡ್ತಾನೆ ದೇವರು ನೆಲೆ ನಿಲ್ಲಿಸಿದ್ದಾನೆ. ಆಮೇನ್ ಹಾಲೆಲೂಯಾ. ಅದನ್ನ ಹೆಸರನ್ನ ಇದುವರೆಗೂ ಅನೇಕರು ತಂದೆ ತಾಯಿಗಳು ತಮ್ಮ ತಮ್ಮ ಮಕ್ಕಳಿಗೂ ಕೂಡ ಅದೇ ಹೆಸರು ಇಡ್ತಾರೆ. ಡೇವಿಡ್, ದಾವೀದ ಅಂತ ಹೆಸರಿಡುವವರು ಎಷ್ಟು ಸಾವಿರಾರು ಜನರು ಲೋಕದಲ್ಲಿ ಉಂಟು. ಆಮೇನ್ ಹಾಲೆಲೂಯಾ. ಆ ಹೆಸರು ಉಳಿಬೇಕಂತೆ ದೇವರು ತೀರ್ಮಾನ ಮಾಡೋದು. ಕಾರಣ ಅವನು ದೇವ್ರಿಗಾಗಿ ನೆಲೆ ನಿಂತನು. ಆಗ ದೇವರು ತೀರ್ಮಾನ ಮಾಡ್ದ, ನೀನು ನನಗಾಗಿ ನಿಂತಿದ್ಯಾ, ಹಾಗಾಗಿ ನಾನು ನಿನ್ನಗಾಗಿ ನಾನು ಹೇಳ್ತೇನೆ, ನಿನ್ನ ಹೆಸರನ್ನ ನಾನು ಉಳಿಸ್ತೇನೆ ಎಂಬುದಾಗಿ ದೇವರು ಕೂಡ ಅವನ ಪಕ್ಷವಾಗಿತ್ತು, ಅವನ ಪರವಾಗಿದ್ದು ದೇವರು ಆ ಕಾರ್ಯಗಳನ್ನು ಇದುವರೆಗೂ ಮಾಡ್ತಾನೆ ಬಂದಿದ್ದಾನೆ. ಆಮೇನ್ ಹಾಲೆಲೂಯಾ. ಇದುವರೆಗೂ ಇಸ್ರಾಯೇಲ್ ದೇಶನ ದಾವೀದನ ನಗರ, ಡೇವಿಡ್ ಸಿಟಿ ಎಂಬುದಾಗಿ ಕೂಡ ಕರೆಯುವಂಥವರಾಗಿದೆ. ಕಾರಣ ದೇವ್ರಿಗಾಗಿ ದಾವೀದನು ನಿಂತನು.
ದಾವೀದನಿಗಾಗಿ ದೇವರು ಕೂಡ ನಿಂತನು. ಆಮೇನ್, ಹಾಲೆಲೂಯಾ. ಹಾಗಾಗಿ ನೀನು ನಿನ್ನ ಕುಟುಂಬ ದೇವ್ರಿಗಾಗಿ ನೆಲೆ ನಿಲ್ಲುವುದಾದರೆ ದೇವರು ನಿನಗಾಗಿ ನಿನ್ನ ಕುಟುಂಬಕ್ಕಾಗಿ ಆತನು ನೆಲೆ ನಿಲ್ಲುವವನಾಗಿದ್ದಾನೆ. ಅದು ನಂಬುವವರು ಮಾತ್ರ ನಾವು ಕರುಣೆ ತಟ್ಟುತ್ತಾ ದೇವರು ನಮ್ಮ ನಮ್ಮ ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ಯಾರು ದೇವ್ರಿಗಾಗಿ ನೆಲೆ ನಿಲ್ಲುವವರಾಗಿದ್ದಾರೋ ದೇವರು ಅವರಿಗಾಗಿ ನೆಲೆ ನಿಲ್ಲುವವನಾಗಿರುತ್ತಾನೆ. ದೇವರು ಅವ್ರಿಗಾಗಿ ಸಹಾಯ.